Hi friends, ಇವತ್ತಿನ ವಿಡಿಯೋದಲ್ಲಿ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೇಸ್ ತನ್ನ 39ನೇ ಅಧಿವೇಶನವನ್ನು 1924 ಡಿಸೆಂಬರ್ 26 ಮತ್ತು 27ರಂದು ಬೆಳಗಾವಿಯಲ್ಲಿ ನಡೆಸಲಾಗಿತ್ತು. ಈ Congress ಸಮಾವೇಶ ನಡೆದು ಇಂದಿಗೆ ಅಂದರೆ 2024 ಡಿಸೆಂಬರ್ 26 ಮತ್ತು 27ನೇ ದಿನಕ್ಕೆ 100 ವರ್ಷ ತುಂಬಿದ ಕಾರಣ ಕರ್ನಾಟಕ ರಾಜ್ಯ ಸರ್ಕಾರ ಇದೇ ಡಿಸೆಂಬರ್ 26 ಮತ್ತು 27ರಂದು ವಿಜೃಂಭಣೆಯಿಂದ ಬೆಳಗಾವಿಯಲ್ಲಿ Congress ಸಮಾವೇಶ ಹಮ್ಮಿಕೊಂಡಿದ್ದು, ಅದರ ಪೂರ್ವ ಸಿದ್ಧತೆ ಮತ್ತು 1924ರಲ್ಲಿ ಬೆಳಗಾವಿಯಲ್ಲಿ ನಡೆದ ಅಧಿವೇಶನದ ಬಗ್ಗೆ ಒಂದಿಷ್ಟು ಮಾಹಿತಿ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. 100 ವರ್ಷ ತುಂಬಿದ ಸಮಾವೇಶದ ಸಿದ್ಧತೆಯಲ್ಲಿ ಇಡೀ Belagavi ನಗರ ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸುತ್ತಿದ್ದು, ನಗರದ ಪ್ರತಿ ಬೀದಿಗಳು ದೀಪಗಳಿಂದ ಅಲಂಕೃತಗೊಂಡಿವೆ. ಈ ಸಮಾವೇಶಕ್ಕೆ ರಾಜ್ಯ ಸರ್ಕಾರ ಸುಮಾರು 200ಕ್ಕೂ ಅಧಿಕ ರಾಜಕೀಯ ಮುಖಂಡರುಗಳಿಗೆ ಪಕ್ಷಾತೀತವಾಗಿ ಆಹ್ವಾನ ನೀಡುವ ನಿರೀಕ್ಷೆ ಇದೆ. ಇನ್ನು 1924ರಲ್ಲಿ ನಡೆದ ಭಾರತೀಯ Congress ಸಮಾವೇಶದ ಬಗ್ಗೆ ತಿಳಿಯುವುದಾದರೆ, ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದ ಏಕಮಾತ್ರ Congress ಸಮಾವೇಶ ಇದಾಗಿತ್ತು. ಈ ಸಮಾವೇಶವನ್ನು ಗಂಗಾಧರರಾವ್ ದೇಶಪಾಂಡೆರವರ ಮುಖ್ಯಸ್ಥಿಕೆಯಲ್ಲಿ ವ್ಯಾಕ್ಸಿನ್ ಡಿಪೋದಿಂದ ಮಿಲಿಟರಿ ಕೇಂದ್ರದವರೆಗಿನ ಬೃಹತ್ ಪ್ರದೇಶದಲ್ಲಿ ಸಜ್ಜುಗೊಳಿಸಲಾಗಿತ್ತು. ಈ ಸಮಾವೇಶದ ನಿರ್ವಹಣೆ ಮತ್ತು ಬಂದ ಜನರಿಗೆ ಕುಡಿ ನೀರಿನ ಸಲುವಾಗಿ ಬೃಹತ್ ಬಾವಿಯೊಂದನ್ನು ತೋಡಲಾಗಿತ್ತು. ಅಂದಿಗೆ ಈ ಬಾವಿಯ ನಿರ್ಮಾಣಕ್ಕೆ ಸುಮಾರು 9,293 ರೂಪಾಯಿ ಖರ್ಚಾಗಿತ್ತು ಎಂದು ಅಂದಾಜಿಸಲಾಗಿದೆ. ಇಂದಿಗೂ ಈ ಬಾವಿಯನ್ನು ನೋಡಬಹುದಾಗಿದ್ದು, Congress ಬಾವಿ ಎಂದೇ ಪ್ರಸಿದ್ಧಿಯಾಗಿದೆ. ಈ ಸಮಾವೇಶದ ಪ್ರವೇಶದ್ವಾರವನ್ನು ಸುಮಾರು 70 ಅಡಿ ಎತ್ತರದ ಗೋಪುರವಾಗಿ ವಿನ್ಯಾಸಗೊಳಿಸಲಾಗಿತ್ತು. ಅಂದಿಗೆ ಈ ಸಮಾವೇಶದಲ್ಲಿ ಸುಮಾರು 17,000ಕ್ಕೂ ಅಧಿಕ ಜನರು ಭಾಗಿಯಾಗಿದ್ದರು ಎಂದು ಹೇಳಲಾಗುತ್ತದೆ. ಸ್ವರಾಜ್ಯ ಮತ್ತು ಜನರ ನಡುವಿನ ಏಕತೆಯನ್ನು ರೂಪಿಸಲು ಗಾಂಧೀಜಿಯವರು 6 ದಿನ ಮುಂಚಿತವಾಗಿ ಈ 39ನೇ ಸಮಾವೇಶಕ್ಕೆ ಆಗಮಿಸಿದ್ದರು. ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಸಮಾವೇಶದಲ್ಲಿ ಮೋತಿಲಾಲ್ ನೆಹರು, ಜವಾಹರಲಾಲ್ ನೆಹರು, ಲಾಲಾ ಲಜಪತ್ ರಾಯ್, ರಾಜಗೋಪಾಲಾಚಾರಿ, ಆನಿ ಬೆಸೆಂಟ್, ಸರೋಜಿನಿ ನಾಯ್ಡು, ಚಿತ್ತರಂಜನ್ ದಾಸ್, ಪಂಡಿತ್ ಮದನ ಮೋಹನ ಮಾಳವೀಯ, ಮೌಲಾನಾ ಅಬುಲ್ ಕಲಾಂ ಆಜಾದ್, ಮೌಲಾನಾ ಶೌಕತ್ ಅಲಿ, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಸರ್ದಾರ್ ವಲ್ಲಭಾಯಿ ಪಟೇಲ್, ರಂಗಸ್ವಾಮಿ ಅಯ್ಯಂಗಾರ್ ಹೀಗೆ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು, ಚಿಂತಕರು, ಮೇಧಾವಿಗಳು ಈ ಸಮಾವೇಶ.
ಸ್ವಾತಂತ್ರ್ಯ ಹೋರಾಟವನ್ನು ಮುನ್ನಡೆಸಲು ಸಹಾಯ ಮಾಡಿದ ಮತ್ತು ದೇಶದ ಮೇಲೆ ಛಾಪು ಮೂಡಿಸಿದ ವ್ಯಕ್ತಿಗಳ ಸಮೂಹವನ್ನು ಒಳಗೊಂಡಿತ್ತು. ಹೀಗೆ 100 ವರ್ಷ ತುಂಬಿದ ಸಂಭ್ರಮಾಚರಣೆಯಲ್ಲಿ Belagavi ಯು ದೀಪಾಲಂಕಾರದಿಂದ ಅಲಂಕೃತಗೊಂಡಿದ್ದರ ಜೊತೆಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ Belagavi ಯ ಪಾತ್ರದ ಬಗ್ಗೆ ಬೆಳಕು ಚೆಲ್ಲುವ ಮತ್ತೊಂದು Congress ಸಮಾವೇಶಕ್ಕೆ Belagavi ಪಾತ್ರವಾಗುತ್ತಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.